ಬಂಧುಗಳೇ, ಕಲಬುರಗಿ ಮಹಾನಗರದಲ್ಲಿ
ಮತ್ತು ಹೌದಪ್ಪ ಅಂತ
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬರುವ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅಯೋಧ್ಯ ಪುರುಷ ಶ್ರೀರಾಮನ ರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಕಲಬುರಗಿ ಜಿಲ್ಲಾದ್ಯಂತ ಹಿಂದೂ ಕಾರ್ಯಕರ್ತರು, ರಾಮ ಭಕ್ತರು ಎಲ್ಲರೂ ತಾವು ಆರನೇ ತಾರೀಕು ನಮ್ಮ ರಿಂಗ್ ರೋಡ್ನ ಆಳಂದ್ ಚೆಕ್ ಪೋಸ್ಟ್ನಲ್ಲಿರುವಂಥ ರಾಮತೀರ್ಥನಲ್ಲಿ ತಾವು ಬಂದು ಈ ಒಂದು ರಾಮನವಮಿಯನ್ನು ಆಚರಣೆ ಮಾಡ್ಬೇಕಂತ, ತಾವೆಲ್ಲರೂ ಪಾಲ್ಗೊಳ್ಬೇಕಂತ ಈ ಸಂದರ್ಭದಲ್ಲಿ ವಿನಂತಿಸುತ್ತಾ, ಆದಿಪುರುಷ ರಾಮನವಮಿ ಉತ್ಸವ ಸಮಿತಿಯನ್ನು ಸಮಿತಿ ಅಧ್ಯಕ್ಷರಾದ ಸಹೋದರ ಮಹೇಶ್ ಗೊಬ್ಬರ ನೇತೃತ್ವದಲ್ಲಿ ಹಾಗೂ ನಮ್ಮೆಲ್ಲ ಕಾರ್ಯಕರ್ತರ ಬಂಧುಗಳ ನೇತೃತ್ವದಲ್ಲಿ ಒಂದು ರಾಮನವಮಿ ಉತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ನಮಗೆ ಪೂಜ್ಯ ಸದ್ಧರ್ಮ ಶಿರೋಮಣಿ ಡಾಕ್ಟರ್ ಅಪ್ಪರಾವ್ ದೇವಿ ಅಪ್ಪಾಜಿಯವರು ಕೂಡ ಸದಾ ನಮ್ಮನ್ನ ಬೆನ್ನೆಲುಬಾಗಿ ಯಾವಾಗಲೂ ಇದ್ದಾರೆ, ಇವಾಗಲೂ ಕೂಡ ಅವರ ಒಂದು ಬೆನ್ನೆಲುಬಾಗಿದ್ದಾರೆ. ಅವರ ಆಶೀರ್ವಾದ ನಮ್ಮ ಜೊತೆ ಅದ ಅನ್ನುವಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಎಲ್ಲ ಹಿಂದೂ ಕಾರ್ಯಕರ್ತರು, ರಾಮ ಭಕ್ತರು ಯಾವುದೇ ಕಿರಿಕಿರಿ ಆಗ್ಲಾರ್ದಂಗ ಈ ಒಂದು ರಾಮನವಮಿಯನ್ನು ಆಚರಣೆ ಮಾಡ್ಬೇಕಂತ ವಿನಂತಿ ಮಾಡ್ಕೊಳ್ತೇನೆ. ಕೆಲವೊಬ್ಬರು ಆಗ್ಲಾರ್ದವ್ರು ಏನೋ ಮಾಡ್ತಾರೆ ಬಂದು, ಅಂತವ್ರನ್ನ ಕೈ ಹಿಡಿದು ಕರ್ಕೊಂಡೋಗು, ಅಣ್ಣ ತಮ್ಮ ಅಂತೇಳಿ ಕೇಸಿಂದ ದೂರ ಮಾಡ್ಬೇಕು. ಪೊಲೀಸ್ ಆಯುಕ್ತರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ತಾವು ಬಂದೋಬಸ್ತ್, ಪೊಲೀಸ್ ಬಂದೋಬಸ್ತನ್ನು ಬಿಗಿ ಬಂದೋಬಸ್ತ್ ಮಾಡಬೇಕು, ಯಾವುದೇ ಸಮಸ್ಯೆ ಆಗ್ಲಾರ್ದಂಗೆ ನೋಡ್ಕೊಳ್ಬೇಕಂತ ಮಾನ್ಯ ಪೊಲೀಸ್ ಆಯುಕ್ತರಲ್ಲಿ ಮತ್ತು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರಲ್ಲಿ ಕೂಡ ನಾವು ವಿನಂತಿ ಮಾಡಿಕೊಳ್ತೇನೆ. ದಯಮಾಡಿ ಮಾರ್ಗ ಮಧ್ಯದಲ್ಲಿ ಪ್ರಸಾದ ಸೇವೆ, ತಂಪು ಪಾನೀಯ, ನೀರಿನ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ರಾಮ ಭಕ್ತರೆಲ್ಲರೂ ಕೂಡಿ ಮಾಡ್ತಾ ಇದ್ದಾರೆ. ಅವರಿವರು ಎನ್ನದೇ ಇಡೀ ಕಲಬುರಗಿ ಮಹಾನಗರದ ಗಣ್ಯ ವ್ಯಕ್ತಿಗಳು, ಮಹಾದಾನಿಗಳು ಏನು ಪ್ರಸಾದ ಸೇವೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಸಮಸ್ಯೆ ಇಲ್ಲ. ತಾವೆಲ್ಲರೂ ಕೂಡ ಕೈ ಜೋಡಿಸಿ ಹೋದ ಎರಡು ಕಳೆದ ಎರಡು ವರ್ಷದಲ್ಲಿ ನಾಲ್ಕೂವರೆಯಿಂದ ಐದು ಲಕ್ಷ ರಾಮ ಭಕ್ತರು ಕಲಬುರಗಿಯಲ್ಲಿ ಒಂದು ರಾಮನವಮಿ ಆಚರಣೆ ಮಾಡಿದಾರಂತ ಮಾನ್ಯ ಮೋದಿಜಿಯವರು ಟ್ವೀಟ್ ಮಾಡಿದ್ರು. ಈ ವರ್ಷನೂ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರಾಮ ಭಕ್ತರು ಸೇರಿ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಂದ ಶುಭಾಶಯಗಳನ್ನು ನಾವು ತಗೊಳ್ಳೋಣ ಅಂತ ರಾಮ ಭಕ್ತರಲ್ಲಿ ಮಾಧ್ಯಮದ ಬಂಧುಗಳ ಮಿತ್ರರ ಮುಖಾಂತರವಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ. ತಾವೆಲ್ಲರೂ ತಪ್ಪದೆ ಸಮಯ ಬೆಳಿಗ್ಗೆ ಹತ್ತು ಗಂಟೆಗೆ ರಾಮತೀರ್ಥ ಮಂದಿರದಲ್ಲಿ ಹಾಜರಾಗಬೇಕಂತ ಎಲ್ಲಾ ಕಾರ್ಯಕರ್ತ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಆರು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ರವಿವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ರಾಮತೀರ್ಥದಿಂದ ಬರ್ತಕ್ಕಂಥ ರಾಮಮೂರ್ತಿಯ ಭವ್ಯ ಮೆರವಣಿಗೆ ಈ ಒಂದು ಖಾದ್ರಿ ಚೌಕನಿಂದ ಮತ್ತು ಈ ಇರ್ತಕ್ಕಂಥ ಜಗತ್ತು ಸರ್ಕಲ್ ಪ್ರತಿ ವರ್ಷ ಪದ್ಧತಿ ಯಾವ ರೀತಿ ಇದೆ ಆ ಒಂದು ಪದ್ಧತಿಯೊಳಗೆ ರಾಮನವಮಿ ಉತ್ಸವ ನಡೀತಾ ಇದೆ. ಇದು ಒಂದು ಜಾತ್ರೆ, ಇದು ಒಂದು ಹಬ್ಬ, ಮನೆ ಮನೆ ಹಬ್ಬ ಅನ್ನುವಂಥ ರೀತಿಯೊಳಗೆ ನಮ್ಮ ಭಾರತ ದೇಶದೊಳಗೆ ನಾವೆಲ್ಲರೂ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಇಂಥದ್ದು ವಿಶೇಷವಾಗಿ ಶರಣರ ನಾಡಾದ ಕಲಬುರಗಿಯ ನಾಡಿನೊಳಗೆ ನಮ್ಮ ಸಂಸ್ಥಾಪಕರಾದಂಥ ನಮ್ಮ ಮಹೇಶ್ ಗೊಬ್ಬರ ಹಿಡ್ಕೊಂಡು, ವಕೀಲರು ನಮ್ಮ ಕಾಳಿಗೆಯವರು ಹಿಡ್ಕೊಂಡು ಅನೇಕರು ಕೂಡ ಈ ಒಂದು ಯುವಕರು, ಹಿರಿಯರು, ಸಣ್ಣ ಮಕ್ಕಳು ಎಲ್ಲರೂ ಭಾಗವಹಿಸಿ ಅವತ್ತಿನ ದಿವಸ ಬಹಳಷ್ಟು ಉತ್ಸಾಹದಿಂದ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿನೂ ಕೂಡ ಪ್ರಸಾದ ಇರುತ್ತದೆ. ನೀರಿನ ವ್ಯವಸ್ಥೆ ತಮ್ಮ ತಮ್ಮ ಭಕ್ತಿಯಿಂದ ಕೂಡ ಈ ವ್ಯವಸ್ಥೆಯನ್ನು ಮಾಡಿಕೊಂಡು ಪ್ರತಿ ವರ್ಷ ಬರ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸುವುದರ ಜೊತೆಗೆ ನಮ್ಮ ಪತ್ರಿಕಾ ಮಾಧ್ಯಮದವ್ರನ್ನು ಕೂಡ ಹೆಚ್ಚಿನ ಆಸಕ್ತಿ ಪ್ರತಿ ವರ್ಷ ವಹಿಸಿದಂತೆ ಈ ವರ್ಷ ಕೂಡ ವಹಿಸಿ ರಾಮನವಮಿಯ ಹಬ್ಬವನ್ನು ಬಹು ವಿಜೃಂಭಣೆಯಿಂದ ಯಶಸ್ವಿ ಮಾಡಲು ಕಾರಣೀಭೂತರಾಗಬೇಕಂತ ಪತ್ರಿಕಾ.